Om shanti. ವಾಣಿ ಡೇಟು 15-10-2025. ಪ್ರಾತಃ ಮುರಳಿ. ಓಂ ಶಾಂತಿ. ಬಾಪ್ ದಾದಾ ಮಧುಬನ. ಮಧುರ ಮಕ್ಕಳೇ, ಆತ್ಮರೂಪಿ ಬ್ಯಾಟರಿಯು 84 ಮೋಟಾರುಗಳಲ್ಲಿ ಬರುವ ಕಾರಣ ಡಲ್ ಆಗಿಬಿಟ್ಟಿದೆ. ಈಗ ಅದನ್ನು ನೆನಪಿನ ಯಾತ್ರೆಯಿಂದ ಚಾರ್ಜ್ ಮಾಡಿಕೊಳ್ಳಿ. ಪ್ರಶ್ನೆ: ತಂದೆಯು ಯಾವ ಮಕ್ಕಳನ್ನು ಬಹಳ ಬಹಳ ಭಾಗ್ಯಶಾಲಿಗಳೆಂದು ತಿಳಿಯುತ್ತಾರೆ? ಉತ್ತರ: ಯಾರಿಗೆ ಯಾವುದೇ ಜಂಜಾಟವಿಲ್ಲವೋ, ನಿರ್ಬಂಧನರಾಗಿದ್ದಾರೆಯೋ ಅಂತಹ ಮಕ್ಕಳಿಗೆ ತಂದೆಯು ಹೇಳುತ್ತಾರೆ, ನೀವು ಬಹಳ ಬಹಳ ಭಾಗ್ಯಶಾಲಿಗಳಾಗಿದ್ದೀರಿ. ನೀವು ನೆನಪಿನಲ್ಲಿದ್ದು ತಮ್ಮ ಬ್ಯಾಟರಿಯನ್ನು ಫುಲ್ ಚಾರ್ಜ್ ಮಾಡಿಕೊಳ್ಳಬಹುದು. ಒಂದು ವೇಳೆ ಕೇವಲ ಜ್ಞಾನವನ್ನು ತಿಳಿಸುತ್ತೀರಿ, ಯೋಗವಿಲ್ಲವೆಂದರೆ ಬಾಣವು ನಾಟುವುದಿಲ್ಲ. ಭಲೆ ಯಾರೆಷ್ಟಾದರೂ ನಶೆಯಿಂದ ತಮ್ಮ ಅನುಭವವನ್ನು ತಿಳಿಸಬಹುದು, ಆದರೆ ಸ್ವಯಂನಲ್ಲಿ ಧಾರಣೆ ಇಲ್ಲವೆಂದರೆ ಮನಸ್ಸು ತಿನ್ನುತ್ತಿರುವುದು. ಧಾರಣೆಗಾಗಿ ಮುಖ್ಯ ಸಾರ. ನಾವು ಮಧುರ ತಂದೆಯ ಮಕ್ಕಳಾಗಿದ್ದೇವೆ. ಪರಸ್ಪರ ಮಧುರ ಸಹೋದರ ಸಹೋದರಿಯರಾಗಿ ಇರಬೇಕಾಗಿದೆ. ಎಂದೂ ವಿಕಾರದ ದೃಷ್ಟಿಯನ್ನು ಇಡಬಾರದು. ದೃಷ್ಟಿಯಲ್ಲಿ ಯಾವುದೇ ಚಂಚಲತೆ ಇದ್ದರೆ ಆತ್ಮಿಕ ತಜ್ಞರಿಗೆ ಸತ್ಯವನ್ನು ತಿಳಿಸಬೇಕಾಗಿದೆ. ಎಂದೂ ಪರಸ್ಪರ ಮತಭೇದದಲ್ಲಿ ಬರಬಾರದು. ವಿಶಾಲ ಹೃದಯಗಳಾಗಿ ಸೇವೆ ಮಾಡಬೇಕಾಗಿದೆ. ತಮ್ಮ ತನು ಮನ ಧನದಿಂದ ಬಹಳ ಬಹಳ ನಮ್ರತೆಯಿಂದ ಸೇವೆ ಮಾಡಿ ಎಲ್ಲರಿಗೆ ತಂದೆಯ ಪರಿಚಯ ಸಂದೇಶ ಕೊಡಬೇಕಾಗಿದೆ. ವರದಾನ: ಪ್ರತಿ ಕರ್ಮವು ಚರಿತ್ರೆಯ ರೂಪದಲ್ಲಿ ಗಾಯನ ಯೋಗ್ಯ ಮಾಡಿಕೊಳ್ಳುವಂತಹ ಮಹಾನ್ ಆತ್ಮ ಭವ. ಮಹಾನ್ ಆತ್ಮನು ಅವರಾಗಿದ್ದಾರೆ ಯಾರ ಪ್ರತಿ ಸಂಕಲ್ಪ, ಪ್ರತಿ ಕರ್ಮವು ಮಹಾನ್ ಆಗಿರುತ್ತದೆ. ಒಂದು ಸಂಕಲ್ಪವು ಸಾಧಾರಣ ಅಥವಾ ವ್ಯರ್ಥವಾಗುವುದಿಲ್ಲ. ಯಾವುದೇ ಕರ್ಮವು ಸಾಧಾರಣ ಅಥವಾ ಅರ್ಥವಿಲ್ಲದಿರುವುದು ಆಗುವುದಿಲ್ಲ. ಕರ್ಮೇಂದ್ರಿಯಗಳ ಮೂಲಕ ಯಾವುದೇ ಕರ್ಮವಾಗಲಿ ಅದು ಅರ್ಥಸಹಿತವಾಗಿರುತ್ತದೆ. ಸಮಯವೂ ಸಹ ಮಹಾನ್ ಕಾರ್ಯದಲ್ಲಿ ಸಫಲವಾಗುತ್ತಿರಲಿ. ಆಗಲೇ ಪ್ರತಿಯೊಂದು ಚರಿತ್ರೆಯು ಗಾಯನ ಯೋಗ್ಯವಾಗುತ್ತದೆ. ಮಹಾನ್ ಆತ್ಮರುಗಳದೇ ನೆನಪಾರ್ಥ ಹರ್ಷಿತ ಮೂರ್ತಿ, ಆಕರ್ಷಣಾ ಮೂರ್ತಿ ಮತ್ತು ಅವ್ಯಕ್ತ ಮೂರ್ತಿಯ ರೂಪದಲ್ಲಿದೆ. ಸ್ಲೋಗನ್: ಮಾನ್ಯತೆಯ ಇಚ್ಛೆಯನ್ನು ಬಿಟ್ಟು ಸ್ವಮಾನದಲ್ಲಿ ಸ್ಥಿತರಾಗುತ್ತೀರೆಂದರೆ ಮಾನ್ಯತೆಯು ನೆರಳಿನ ಸಮಾನ ಹಿಂಬಾಲಿಸುತ್ತದೆ. ಅವ್ಯಕ್ತ ಸೂಚನೆ: ಸ್ವಯಂನ ಮತ್ತು ಸರ್ವರ ಪ್ರತಿ ಮನಸಾ ಮೂಲಕ ಯೋಗದ ಶಕ್ತಿಗಳ ಪ್ರಯೋಗ ಮಾಡಿ. ಯಾವುದೇ ಸ್ಥೂಲ ಕಾರ್ಯ ಮಾಡುತ್ತಲೂ ಮನಸ್ಸಿನಿಂದ ವೈಬ್ರೇಷನ್ ಹರಡಿಸುವ ಸೇವೆಯನ್ನು ಮಾಡಿ. ಹೇಗೆ ಯಾವುದೇ ವ್ಯಾಪಾರಸ್ಥರಿದ್ದರೆ ಸ್ವಪ್ನದಲ್ಲಿಯೂ ಸಹ ತಮ್ಮ ವ್ಯಾಪಾರವನ್ನೇ ನೋಡುತ್ತಾರೆ, ಹಾಗೆಯೇ ನಿಮ್ಮ ಕೆಲಸವಾಗಿದೆ ವಿಶ್ವ ಕಲ್ಯಾಣ ಮಾಡುವುದು. ಇದೇ ನಿಮ್ಮ ಉದ್ಯೋಗವಾಗಿದೆ. ಈ ಉದ್ಯೋಗವನ್ನು ಸ್ಮೃತಿಯಲ್ಲಿಟ್ಟುಕೊಂಡು ಸದಾ ಸೇವೆಯಲ್ಲಿ ಬ್ಯುಸಿಯಾಗಿರಿ. ಒಂದು ವೇಳೆ ಸೇವೆಯ ಸಫಲ ಸಿಕ್ಕಿದರೆ ಮಾಯಾಜೀತ್ ಸಹಜವಾಗುವಿರಿ. ಅದಕ್ಕಾಗಿ ಯಾವಾಗಲಾದರೂ ಬುದ್ಧಿಗೆ ಸಮಯ ಸಿಕ್ಕಿದರೆ ಸೇವೆಯಲ್ಲಿ ತೊಡಗಿಬಿಡಿ. om shanti.